Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಸೋಮಾರಿತನನ ಹೇಗೆ ಹೋಗ್ಲಾಡ್ಸೋದು ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಸೊ ಕೆಲವೊಂದಷ್ಟು ನಾನು ಟಿಪ್ಸ್ ನ ಫಾಲೋ ಮಾಡಿದ್ದೀನಿ. ಹಾಗೆ ಇದು ಈ ಟಾಪಿಕ್ ಏನಕ್ಕೆ ತಗೊಂಡೆ ಅಂತ ಅಂದ್ರೆ, ಸುಮಾರಷ್ಟು ಜನ ನನಗೆ ಕೇಳ್ತಾ ಇದ್ರು, ನೀವು ಹೇಗೆ ಇಷ್ಟೆಲ್ಲ ಕೆಲಸ ಮಾಡ್ತೀರಾ, ಬಟ್ಟೆ ಶಾಪ್ ಇದೆ, ಟೈಲರಿಂಗ್ ಸ್ಟಿಚ್ ಮಾಡ್ತೀರಾ, ಮನೆ ನೋಡ್ಕೊಳ್ಬೇಕು, ಸುಮಾರಷ್ಟು ಕೆಲಸ ಇದೆಲ್ಲ ಹೇಗ್ ಮಾಡ್ತೀರಾ ನೀವು ಅಂತ ಸುಮಾರಷ್ಟು ನನಗೆ ಕ್ವೆಶನ್ಸ್ ಬರ್ತಾ ಇತ್ತು. ಸೊ ಆ ಕಮೆಂಟ್ ಮೇಲೆ ಇವತ್ತಿನ ಟಾಪಿಕ್ನ ಹೇಗೆ ನಾವು ಸೋಮಾರಿತನ ಹೋಗ್ಲಾಡ್ಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಟಾಪಿಕ್ನ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. Blouse back neck design course 5th batch ಶುರು ಆಗ್ತಾ ಇದೆ. ಫಸ್ಟ್ಗೆ ನಾವು ಅದ್ರ ಬಗ್ಗೆ ಡೀಟೇಲ್ನ ತಗೊಳ್ಳೋಣ. ಸೊ 5th batch ಬಂದು ಏಪ್ರಿಲ್ 27ನೇ ತಾರೀಕಿಂದ ಶುರು ಆಗ್ತಾ ಇದೆ. 5th batch ಬಂದು ಏಪ್ರಿಲ್ 27ನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಏನೇನೆಲ್ಲ ಹೇಳ್ಕೊಡ್ತೀನಿ, ಸೊ ಇದ್ರ ಬಗ್ಗೆ ಸುಮಾರಷ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಆದ್ರೂ ಇವತ್ತು ಇನ್ನೂ ಕ್ಲಿಯರ್ ಆಗಿ, ಏನಕ್ಕಂದ್ರೆ ಹೊಸದಾಗಿ ಜನ ಎಂಟ್ರಿ ಆಗ್ತಿದ್ದಾರೆ ಚಾನಲ್ಗೆ, ಹಳೆ ವಿಡಿಯೋಸ್ನ ಓಪನ್ ಮಾಡೋಡಲ್ಲ ಅಂಥವ್ರಿಗೆ ಈ ಇನ್ಫಾರ್ಮೇಶನ್, ಓಕೆನಾ. So blouse back neck design course ಅಂದ್ರೆ ಬ್ಲೌಸ್ ನಲ್ಲಿ ಬ್ಯಾಕ್ ಅಲ್ಲಿ ಮಾಡುವಂತಹ ಪ್ಯಾಚ್ ವರ್ಕ್ ಡಿಸೈನ್ಸ್, ಶೇಪ್ಸ್, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್, ಓಕೆನಾ. ಫಸ್ಟಿಗೆ ನಾನು ನಾರ್ಮಲ್ 10 ನಾರ್ಮಲ್ ನೆಕ್ ಶೇಪ್ ನ ಹೇಳ್ಕೊಡ್ತಾ ಇದ್ದೀನಿ. ನಾರ್ಮಲ್ ಬ್ಲೌಸ್ ಅಂತ ಅಂದ್ರೆ 4 ಡಾಟ್ ಬ್ಲೌಸ್ ಅಥವಾ ಬೋಟ್ ನೆಕ್ ಅಲ್ದಿರ ನಾರ್ಮಲ್ ಏನ್ ನಾವು ಡೀಪ್ ನೆಕ್ ಇಟ್ಕೊಳ್ತೀವಿ, ಬ್ಯಾಕ್ ಅಲ್ಲಿ ಡೀಪ್ ನೆಕ್ ಇಟ್ಕೊಳ್ತೀವಿ. ಸೊ ಇದಕ್ಕೆ ವೆರೈಟೀಸ್ ಆಫ್ ಶೇಪ್ಸ್ ನ ಯಾವ ರೀತಿ ಹಾಕೊಳ್ಳೋದು. ಕೆಲವರಿಗೆ ಡ್ರಾ ಮಾಡಕ್ ಬರಲ್ಲ ಬಿಗಿನರ್ಸ್ಗೆ. ರೌಂಡ್ ಶೇಪ್ ಅಂದ್ರೆ ಹೆಂಗೆಂಗೋ ಡ್ರಾ ಮಾಡ್ತಾರೆ, ಸ್ಕ್ವೇರ್ ಅಂದ್ರೆ ಹೆಂಗೆಂಗೋ ಡ್ರಾ ಮಾಡ್ತಾರೆ, ಒಂದು ಐಡಿಯಾ ಇರಲ್ಲ. ಸೊ ಅದು ಕಂಪ್ಲೀಟ್ ಆಗಿ ನಿಮ್ಗೆ ಈ ಶೇಪ್ಸ್ ಅಲ್ಲಿ ಸಿಗುತ್ತೆ. ಡಿಫ್ರೆಂಟ್ ಆಫ್ ವೆರೈಟೀಸ್ ಇರುತ್ತೆ. ಹೇಗೆ ಅಂತ ಅಂದ್ರೆ ಆ ಶೇಪ್ಸ್ ನ ಮಾಡ್ತಾ ಮಾಡ್ತಾ ಅದು ಪ್ಯಾಚ್ ವರ್ಕ್ ಲೆವೆಲ್ ಹೋಗುತ್ತೆ. ಶೇಪ್ಸ್ ಅಲ್ಲೇನೆ 10 ಏನ್ ನಾರ್ಮಲ್ ನೆಕ್ ಶೇಪ್ ಹೇಳ್ಕೊಡ್ತೀನಿ, ಅದ್ರಲ್ಲೇನೆ ನೀವು ಪ್ಯಾಚ್ ವರ್ಕ್ ಏನ್ ಅಮೌಂಟ್ ಚಾರ್ಜ್ ಮಾಡ್ತೀರಾ ಆ ಅಮೌಂಟ್ ನ ನೀವು ಅಲ್ಲಿ ಚಾರ್ಜ್ ಮಾಡ್ಬೋದು ಎಕ್ಸ್ಟ್ರಾ. ಈಗ ನಾನು 4 ಡಾಟ್ ಬ್ಲೌಸ್ಗೆ ಒಂದು ರೌಂಡ್ ನೆಕ್ ಶೇಪ್ ಇಟ್ರೆ ನಾವು ತಗೊಳ್ಳೋ ಪ್ರೈಸೇ ಬೇರೆ. ಸೊ ಶೇಪ್ಸ್ ಅಲ್ಲಿ ಇನ್ನೂ ಕ್ಲಿಯರ್ ಆಗಿ ಚೆನ್ನಾಗಿ ಒಂದು ಹೈಲೈಟ್ ಆಗಿ ಕಾಣುವಂತ ಶೇಪ್ನ ಒಂಚೂರು ನೀಟಾಗಿ ಮಾಡ್ಕೊಟ್ರೆ ಸೊ ಅದಕ್ಕೆ ನಾವು ಚಾರ್ಜ್ ಮಾಡುವಂತಹ ಪ್ರೈಸೇ ಬೇರೆ. ಸೊ ಟೈಮ್ ಒಂದೇ, ಸ್ಟಿಚಿಂಗ್ ಏನು ಎಕ್ಸ್ಟ್ರಾ ಚಾರ್ಜ್ ಖರ್ಚಾಗಲ್ಲ. ಎಕ್ಸ್ಟ್ರಾ ನಮಗೆ ಸ್ಟಿಚಿಂಗ್ ಮಾಡುವಾಗ ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ನಮ್ಗೇನು ಇನ್ವೆಸ್ಟ್ ಮಾಡಲ್ಲ. ಅಂದ್ರೆ ಇವಾಗ ಯಾವ್ದಾದ್ರು ಒಂದು ಲೇಸ್ ಹಾಕ್ಬೇಕು ಅಂದ್ರೆ ಸೊ ಅದಕ್ಕೆ ನಾವು ಎಕ್ಸ್ಟ್ರಾ ಅಮೌಂಟ್ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಬಟ್ ಈ ಶೇಪ್ ಮಾಡುವಾಗ್ಲೇನೆ ನಾವು ಪ್ಯಾಚ್ ವರ್ಕ್ ಡಿಸೈನ್ ಅಲ್ಲಿ ತರ ಪ್ಯಾಚ್ ವರ್ಕ್ ಡಿಸೈನ್ ತರ ಲುಕ್ ಬರೋ ತರ ಈ ಶೇಪ್ಸ್ ಅಲ್ಲೇ ಮಾಡ್ಬೋದು. ಸೊ ಆ 10 ಶೇಪ್ಸ್, ಈ 10 ಶೇಪ್ಸ್ ಅಲ್ಲಿ ನಿಮ್ಗೆ ಲೇಸ್ ಅಟ್ಯಾಚ್ ಮಾಡೋದು ಹೇಗೆ, ಥ್ರೆಡ್ ಪೈಪಿಂಗ್ ನ ಹೇಗೆ ಅಟ್ಯಾಚ್ ಮಾಡ್ಕೊಳ್ಳೋದು, ಸೊ ಯಾವ ರೀತಿ ಅಂದ್ರೆ ಈ ಕೆಲವ್ರು ಲೇಸ್ ನ ಅಟ್ಯಾಚ್ ಮಾಡ್ತಾರೆ, ಮಾಡುವಾಗ ಸುಮಾರಷ್ಟು ಪ್ರಾಬ್ಲಮ್ ಮಾಡ್ತಾರೆ, ಅದು ಎತ್ಕೊಳ್ಳೋದು ಸುಮಾರಷ್ಟು ಪ್ರಾಬ್ಲಮ್ ಮಾಡ್ತಾರೆ, ನೀಟ್ ಫಿನಿಶಿಂಗ್ ಬರಲ್ಲ. ಮೇನ್ ಬ್ಲೌಸ್ ಸ್ಟಿಚ್ ಮಾಡುವಾಗ ನಮ್ಗೆ ಬರ್ಬೇಕಾಗಿರೋದು ನೀಟ್ ಫಿನಿಶಿಂಗ್. ಸೊ ಅದು ಎಲ್ಲದದ್ದು ಇನ್ಫಾರ್ಮೇಶನ್ ಈ ನಾರ್ಮಲ್ 10 ನಾರ್ಮಲ್ ನೆಕ್ ಬ್ಲೌಸ್ ಏನಿದೆ ಶೇಪ್ಸ್, ಸೊ ಇದರಲ್ಲಿ ನಿಮ್ಗೆ ಸಿಗುತ್ತೆ.
ಸೊ ಅದಾದ್ಮೇಲೆ ನೆಕ್ಸ್ಟ್ 10 ಬೋಟ್ ನೆಕ್ ಶೇಪ್ಸ್ ಇರುತ್ತೆ ಬ್ಯಾಕ್ ಅಲ್ಲಿ. ಸೊ ಬೋಟ್ ನೆಕ್ ಬ್ಲೌಸ್ ಅಂತ ಬಂದಾಗ ಕೆಲವರು ವಾಟರ್ ಡ್ರಾಪ್ ಶೇಪ್ ಮತ್ತೆ ಇನ್ನೊಂದ್ ಎರಡು ಇಟ್ಕೊಂಡಿದ್ದಾರೆ ರೌಂಡ್ ಶೇಪ್, ಸೊ ಇಷ್ಟೇ ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಬೋಟ್ ನೆಕ್ ಬ್ಲೌಸ್ ನಲ್ಲಿ ಸುಮಾರಷ್ಟು ಶೇಪ್ಸ್ ಇದೆ, ಸಿಕ್ಕಾಪಟ್ಟೆ ಶೇಪ್ಸ್ ಇದೆ. ಸೊ ಅದರಲ್ಲಿ ಕೆಲವೊಂದು ಕ್ರಿಟಿಕಲ್ ಆಗಿರುವಂತಹ, ಕಷ್ಟವಾಗಿರುವಂತಹ ಶೇಪ್ಸ್ ನ ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅಲ್ಲಿ ಬರೀ ಶೇಪ್ಸ್ ನಷ್ಟೇ ಹೇಳ್ಕೊಡಲ್ಲ, ಸೊ ಹೇಗೆ ಕಟಿಂಗ್ ಮಾಡೋದು ಅಂತ ಅಲ್ಲ, ಅದ್ರದ್ದು ಫುಲ್ ಇನ್ಫಾರ್ಮೇಶನ್ ನಿಮ್ಗಿರುತ್ತೆ. ಸೊ ಯಾವ ರೀತಿ ಮಾಡಿದ್ರೆ ರಾಂಗ್ ಆಗುತ್ತೆ, ಯಾವ ರೀತಿ ಮಾಡಿದ್ರೆ ಸರಿ ಬರುತ್ತೆ, ಯಾವ ರೀತಿ ನಾವು ಮಾಡ್ಕೊಳ್ಬೇಕು, ಮೇನ್ ಇದು ಎಲ್ಲ ಟಿಪ್ಸ್ ಜೊತೆಗೆ ನಿಮ್ಗೆ ಈ ಕ್ಲಾಸ್ ಸಿಗುತ್ತೆ. ಸೊ ಇದು ನಾರ್ಮಲ್ ಮತ್ತೆ ಬೋಟ್ ನೆಕ್ ಎರಡು ಸೇರಿ ನಿಮ್ಗೆ 20 ತರ ನೆಕ್ ಶೇಪ್ಸ್ ಆಯ್ತು. ಸೊ ಅದಾದ್ಮೇಲೆ ನೆಕ್ಸ್ಟ್ ನಾರ್ಮಲ್ ನೆಕ್ಗೆ ಪ್ಯಾಚ್ ವರ್ಕ್ ಡಿಸೈನ್ ಮಾಡ್ತೀವಿ. ಸಿಕ್ಕಾಪಟ್ಟೆ ಕ್ರಿಟಿಕಲ್ ಡಿಸೈನ್ಸ್ ಇವೆಲ್ಲ. ಸೊ ಏನಕ್ಕೆ ನಾನು ಎಲ್ಲ ಕ್ರಿಟಿಕಲ್ ಆಗಿರೋ ಡಿಸೈನ್ನೇ ನಾನು ತಗೊಂಡಿದ್ದೀನಿ ಅಂತ ಅಂದ್ರೆ, ಸೊ ಕ್ರಿಟಿಕಲ್ ಡಿಸೈನ್ ಮಾಡ್ತಾ ಇದ್ರೆ ನಾರ್ಮಲ್, ಇವಾಗ ನಾನು ನಿಮ್ಗೆ normal neck patch work design ಅಲ್ಲಿ 10 ತರ ಹೇಳ್ಕೊಡ್ತೀನಿ. ಬರೀ ಅದು 10ನೇ ನೀವು ಕಲ್ತ್ಕೊಂಡ್ಬಿಟ್ಟು ಬರೀ ಅದು 10ನೇ ನೀವು ನಿಮ್ ಕಸ್ಟಮರ್ಗೆ ಅಪ್ಲೈ ಮಾಡೋಕ್ಕಾಗತ್ತಾ? ಇಲ್ಲ, ದಿನಕ್ಕೆ ನೂರಾರು ಡಿಸೈನ್ ಹೊಸ ಹೊಸದು ಬರುತ್ತೆ. ಸೊ ಅದನ್ನೆಲ್ಲ ಕಲಿತಾ ಕೂರಕ್ಕಾಗಲ್ಲ, ಅದಕ್ಕೆಲ್ಲ ಫೀಸ್ ಕಟ್ಕೊಂಡು ಕಲಿತಾ ಕೂರಕ್ಕಾಗಲ್ಲ. ಸೊ ಅದೆಲ್ಲ ನೋಡಿದ ತಕ್ಷಣ ನೀವು ಪ್ಯಾಚ್ ವರ್ಕ್ ಡಿಸೈನ್, ಓ ಇದನ್ನ ಹೀಗ್ ಮಾಡಿದ್ರೆ ಹಿಂಗ್ ಬರುತ್ತೆ, ಹೀಗ್ ಮಾಡಿದ್ರೆ ಹಿಂಗ್ ಬರುತ್ತೆ ಅನ್ನೋ ಐಡಿಯಾ ನಿಮ್ ತಲೆಯಲ್ಲಿ ಬರ್ಬೇಕು. ಸೊ ಅದು ನಿಮ್ ತಲೆಯಲ್ಲಿ ಬರ್ಬೇಕಂದ್ರೆ ಈ normal neck patch work design ಏನಿದೆ, ಈ 10 ಕ್ರಿಟಿಕಲ್ ಡಿಸೈನ್ ತಗೊಂಡಿದ್ದೀನಿ. ಈ 10 ಕ್ರಿಟಿಕಲ್ ಡಿಸೈನ್ ನ ನೀವು ಪ್ರಾಕ್ಟೀಸ್ ಮಾಡಬೇಕು. ಸೊ ಕೆಲವರಿಗೆ ನಾನು ಹೇಳಿದ ಸ್ಟಾರ್ಟಿಂಗ್ಗೆ ಶೇಪ್ ಹಾಕಕ್ ಬರಲ್ಲ. ಸೊ ಶೇಪ್ ಹಾಕಿಸ್ತೀನಿ, ಯಾವ ರೀತಿ ಹಾಕಿಸ್ತೀನಿ, ಅದಕ್ಕೆ ಅದರದೇ ಆದ ಒಂದಷ್ಟು ದಾರಿಗಳಿದಾವೆ. ಸೊ ಅದ್ರ ತರ ಬಿಗಿನರ್ ಕೂಡ ಆದ್ರೂ ಪರವಾಗಿಲ್ಲ, ನಾನು ಅವ್ರ ಹತ್ರ ಈ ಪ್ಯಾಚ್ ವರ್ಕ್ ಡಿಸೈನ್ ನ ಮಾಡಿಸ್ತೀನಿ. ಸೊ ಆ ರೀತಿ ನನ್ನ ಕ್ಲಾಸ್ ಇರುತ್ತೆ. ನಾನೇನು ಹೇಳ್ಕೊಡ್ತಾ ಇದ್ದೀನಿ ಈ normal neck patch work design, ನಾನು ವಿಡಿಯೋ ಎಂಡಿಂಗ್ ಅಲ್ಲಿ ಪ್ಯಾಚ್ ವರ್ಕ್ ಡಿಸೈನ್ ಅಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅನ್ನೋದು ಒಂದು ಕ್ಲಿಪ್ಪಿಂಗ್ ನ ನಾನು ಹಾಕ್ತೀನಿ. ಸೊ ಯಾವ್ಯಾವ ಡಿಸೈನ್ಸ್ ನ, ಸೊ ಅದನ್ನು ನೀವು ನೋಡ್ಬೋದು. ಸೊ ಈ ನಾರ್ಮಲ್ ಪ್ಯಾಚ್ ವರ್ಕ್ ಡಿಸೈನ್ ಏನಿದೆ, ಈ 10 ಡಿಸೈನ್ ನೀವು ಮಾಡ್ಬಿಟ್ರೆ ಯಾವುದೇ ಡಿಸೈನ್ ನೋಡಿದ್ರು ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಆ ಐಡಿಯಾ, ಈ ಪ್ಯಾಚ್ ವರ್ಕ್ ಡಿಸೈನ್ ಇದನ್ನೆಲ್ಲ ನಿಮ್ಗೆ ಕ್ಲಾಸಸ್ ನಲ್ಲಿ ಹೇಳ್ಕೊಡ್ತಾ ಇದೀನಿ. ಸೊ ಈವನ್ ಈಗ ಆಲ್ರೆಡಿ blouse design course ಏನ್ ನಡೀತಾ ಇದೆ, ಕ್ರಿಟಿಕಲ್ ಡಿಸೈನ್ ಬಂದಿದ ತಕ್ಷಣ ಸ್ವಲ್ಪ ಜಾಸ್ತಿ ಟೈಮ್ ಕೊಡ್ತಾ ಇದೀನಿ ಪ್ರಾಕ್ಟೀಸ್ ಮಾಡಕ್ಕೆ. ಕ್ರಿಟಿಕಲ್ ಡಿಸೈನ್ ಇರುತ್ತೆ, ಅಷ್ಟು ಅಂದವಾಗಿ ಚಂದವಾಗಿ ನನ್ನ ಸ್ಟೂಡೆಂಟ್ಸ್ ಮಾಡಿ ಕಳಿಸ್ತಾ ಇದ್ದಾರೆ. ಕೆಲವರು ನನ್ನ ಕ್ವೆಶನ್ ಮಾಡ್ತಾರೆ, ಮೇಡಮ್ ಆನ್ಲೈನ್ ಅಲ್ಲಿ ಟೈಲರಿಂಗ್ ಕಲಿಬೋದಾ ಅಂತ. ಸೊ ಆನ್ಲೈನ್ ಅಲ್ಲಿ ಪ್ಯಾಚ್ ವರ್ಕ್ ಡಿಸೈನ್ ನ ಅಷ್ಟು ಚೆನ್ನಾಗಿ ಮಾಡಿ ನನಗೆ ರೀಸೆಂಡ್ ಮಾಡ್ತಾ ಇದ್ದಾರೆ ನನ್ನ ಸ್ಟೂಡೆಂಟ್ಸ್. ತುಂಬಾ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ನನ್ನ ಸ್ಟೂಡೆಂಟ್ಸ್ ಅಂತ ಹೇಳ್ಕೊಳಕ್ ನನ್ಗೆ ಹೆಮ್ಮೆ ಆಗುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಂದ್ರೆ ನಾನು ಮಾಡೋದಕ್ಕಿಂತ ತುಂಬಾ ಅದ್ಭುತವಾಗಿ ನನಗೆ ಪ್ಯಾಚ್ ವರ್ಕ್ ಡಿಸೈನ್ ನ ಮಾಡಿ ಸೆಂಡ್ ಮಾಡ್ತಾ ಇದ್ದಾರೆ. ಸೊ ಇದು 10 ನಾರ್ಮಲ್ ನೆಕ್ಗೆ ಸೂಟ್ ಆಗುವಂತಹ ಪ್ಯಾಚ್ ವರ್ಕ್ ಡಿಸೈನ್ ನ ಕ್ರಿಟಿಕಲ್ ಡಿಸೈನ್ ಹೇಳ್ಕೊಡ್ತೀನಿ. ಅದಾದ್ಮೇಲೆ boat neck patch work design. Boat neck ಅಂದ್ರೆ ಒಂದು ವಾಟರ್ ಡ್ರಾಪ್ ಶೇಪ್ ಕಟಿಂಗ್ ಮಾಡ್ಬಿಟ್ರೆ ಬೋಟ್ ನೆಕ್ ಇಟ್ಬಿಟ್ರೆ ಬೋಟ್ ನೆಕ್ ಅನ್ಕೊಂಡಿದ್ದಾರೆ. ಖಂಡಿತ ಎಲ್ಲ ಬೋಟ್ ನೆಕ್ ಅಲ್ಲಿ ತುಂಬಾನೇ ಕ್ರಿಟಿಕಲ್ ಆಗಿರುವಂತಹದ್ದು, ತುಂಬಾನೇ ಅದ್ಭುತವಾದಂತಹ ಡಿಸೈನ್ಸ್ ಇದೆ. ಸೊ ಅದರಲ್ಲಿ ಕ್ರಿಟಿಕಲ್ ಆಗಿರುವಂತಹ 10 boat neck patch work design ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಯಾರು ಸ್ಟೂಡೆಂಟ್ಸ್ ನನಗೆ ಜಾಯಿನ್ ಆಗ್ತೀರಾ ಅವರಿಗೆ. ಸೊ ಇದು ಅಷ್ಟೇ, ನೀವು ಮಾಡ್ಬಿಟ್ರೆ ಯಾವುದೇ ಬೋಟ್ ನೆಕ್ ಅಲ್ಲಿ ನಿಮ್ಗೆ ಯಾವುದೇ ಡಿಸೈನ್ ತೋರಿಸಿದ್ರು ನೀವು ಓನ್ ಆಗಿ ನೀವು ನಿಮ್ಮ ಐಡಿಯಾ ಉಪಯೋಗಿಸಿ ನೀವು ಮಾಡ್ಬೋದು. ಸೊ ಆ ಲೆವೆಲ್ಗೆ ರೀಚ್ ಆಗ್ತೀರಾ.
ಎಲ್ಲದಕ್ಕೂ ಮೆಷರ್ಮೆಂಟ್ಸ್ ಇರುತ್ತೆ. ಸೊ ಇದು 40 ತರ ಆಗುತ್ತೆ, 20 ತರ ಶೇಪ್ಸ್, 20 ತರ ಪ್ಯಾಚ್ ವರ್ಕ್ ಡಿಸೈನ್, ಟೋಟಲ್ 40 ತರ, ಓಕೆನಾ? ಅದಾದ್ಮೇಲೆ ಲಾಸ್ಟ್ ಅಲ್ಲಿ ಎಂಬ್ರಾಯ್ಡ್ರಿ ಬ್ಲೌಸ್ ಏನಿದೆ ಫುಲ್ ಡೀಟೇಲ್, ಹೇಗ್ ಮಾರ್ಕ್ ಹಾಕೊಳ್ಳೋದು ಬ್ಲೌಸ್ ಮೇಲೆ, ಅಥವಾ ನೀವು ಹೊರಗಡೆ ಹೋಗಿ ಬೇರೆಯವ್ರ ಹತ್ರ ಮಾಡಿಸ್ತಾ ಇದ್ದೀರಾ, ಸೊ ಅವರಿಗೆ ನೀವು ಹೇಗ್ ಅನ್ಕೊಂಡಿರ್ತೀರಾ, ಸೊ ಅದೇ ತರ ಬ್ಲೌಸ್ ಬರಬೇಕು, ಅವ್ರ ಹತ್ರ ನೀವು ಹೇಗ್ ಮಾರ್ಕ್ ಹಾಕ್ಸೋದು. ಸೊ ಅದಾದ್ಮೇಲೆ ಎಂಬ್ರಾಯ್ಡಿಂಗ್ ಆದ್ಮೇಲೆ ಅದನ್ನ ಹೇಗ್ ಕಟಿಂಗ್ ಮಾಡೋದು, ಹೇಗ್ ಸ್ಟಿಚಿಂಗ್ ಮಾಡೋದು, ತುಂಬಾ ಈಸಿ ವೇ. ಸೊ ಇದ್ರದ್ದು ಕಂಪ್ಲೀಟ್ ಇರುತ್ತೆ ಈ ಎಂಬ್ರಾಯ್ಡ್ರಿದು blouse cutting, stitching, full finishing. So complete ಈ ಎಂಬ್ರಾಯ್ಡ್ರಿದು ನಿಮ್ಗೆ ಇನ್ಕ್ಲೂಡ್ ಆಗುತ್ತೆ. ಸೊ ಇಲ್ಲಿ ನೋಡಿ, ಇದು ಬಂದು 3.5ರಿಂದ 4 ತಿಂಗಳು ಕೋರ್ಸ್ ಆಗಿರುತ್ತೆ. ಈ 3.5ರಿಂದ 4 ತಿಂಗಳು ಕೋರ್ಸ್ ಅಂತ ಅಂದ್ರೆ ನೀವು ಲೆಕ್ಕ ಹಾಕ್ಬೇಕು, ತುಂಬಾನೇ ಜಾಸ್ತಿ. ಇಲ್ಲಿ ನಾನು ಡಿಸೈನ್ಸ್ ನ ಇಟ್ಟಿದ್ದೀನಿ. ಇದಿಷ್ಟು 40 ತರ ಮತ್ತೆ ಎಂಬ್ರಾಯ್ಡ್ರಿ ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ 3.5ರಿಂದ 4 ತಿಂಗಳು ಕೋರ್ಸ್ಗೆ ನಾನ್ ಚಾರ್ಜ್ ಮಾಡ್ತಿರುವಂಥ ಕೇವಲ 2000 ರೂಪಾಯಿ. ಇದು 3.5ರಿಂದ 4 ತಿಂಗಳು ಕೋರ್ಸ್ ಇರುತ್ತೆ. ಸೊ ಇದು ಸ್ಟಾರ್ಟ್ ಆಗ್ತಾ ಇರೋದು 27ನೇ ತಾರೀಕು, ಏಪ್ರಿಲ್ 27ನೇ ತಾರೀಕು 5ನೇ ಬ್ಯಾಚ್ ಶುರುವಾಗ್ತಾ ಇದೆ. ಸೊ ಯಾರ್ಯಾರೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಅಂಥವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಬೇಕು. ಏಪ್ರಿಲ್ 27ನೇ ತಾರೀಕಿಂದ ಶುರುವಾಗ್ತಾ ಇದೆ. ಸೊ ಇದಿಷ್ಟು ನನ್ನ ಬ್ಲೌಸ್ ಬ್ಯಾಕ್ ನೆಕ್ ಡಿಸೈನ್ ಕೋರ್ಸ್ನ ಡೀಟೇಲ್ಸ್. ಸೊ ಮಿಸ್ ಮಾಡ್ಕೊಂಬೇಡಿ. ನನ್ನ ಹತ್ರ ಯಾರ್ಯಾರೆಲ್ಲ ಕಲ್ತಿದ್ದಾರೆ ಅವರು ರನ್ ಆಗ್ತಾ ಇದ್ದಾರೆ, ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಹೊರಗಡೆಯಿಂದ ಯಾರ್ಯಾರಿಗೆಲ್ಲ blouse design course ಬೇಕು, ಖಂಡಿತ ನೀವೆಲ್ಲ ಯಾರು ಬೇಕಾದ್ರೂ ಜಾಯಿನ್ ಆಗ್ಬೋದು. ಸೊ ಈ ಕೋರ್ಸ್ಗೆ ಯಾರು ಬೇಕಾದ್ರೂ ಜಾಯಿನ್ ಆಗ್ಬೋದು. ಸೊ ನನ್ನ ಇಂಟರ್ಮೀಡಿಯೇಟ್ ಕ್ಲಾಸಸ್ ಸೇರ್ಕೊಳ್ಳೋಕೆ 4 ಡಾಟ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿರ್ಬೇಕು ಅನ್ನೋ ಕಂಡೀಷನ್ ಇಟ್ಟಿದೆ. ಬಟ್ ಈ ಡಿಸೈನ್ ಕೋರ್ಸ್ಗೆ ನಾನು ಯಾವುದೇ ಕಂಡೀಷನ್ ಇಲ್ಲ, ಯಾರು ಬೇಕಾದ್ರೂ ಸೇರ್ಕೊಳ್ಬೋದು, ಓಕೆನಾ? ಓಕೆ, ಇದಿಷ್ಟು ಡಿಸೈನ್ ಕೋರ್ಸ್ನ ಡೀಟೇಲ್ಸ್. ಬನ್ನಿ ಇವಾಗ laziness ಏನಕ್ಕೆ ಬರುತ್ತೆ, ಸೊ ಇದ್ರ ಬಗ್ಗೆ ಮಾತಾಡೋಣ. ಸೊ ಕೆಲವು ಸುಮಾರಷ್ಟು ಜನ ಕೇಳ್ತಾ ಇದ್ರು, ಮೇಡಮ್ ನೀವು ಇಷ್ಟೆಲ್ಲ ಕೆಲಸ ಹೇಗೆ ಮಾಡ್ತೀರಾ, ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡ್ತೀರಾ, ಆನ್ಲೈನ್ ಕ್ಲಾಸ್ ಮಾಡ್ತೀರಾ, ತಿಂಗಳಲ್ಲಿ 2-3 ಬ್ಯಾಚನ್ನ ನೀವು ಅನೌನ್ಸ್ ಮಾಡ್ತೀರಾ, ಬಟ್ಟೆ ಶಾಪ್ ಅಂಗಡಿ ಇದೆ ಬಟ್ಟೆದು ವಿಡಿಯೋ ಮಾಡ್ತಿರ್ತೀರಾ, ಬ್ಲೌಸ್ ಸ್ಟಿಚಿಂಗ್ದು ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀರಾ. ಕೆಲವೊಂದಷ್ಟು ಬ್ಲೌಸ್ ಸ್ಟಿಚಿಂಗ್ನ ಡೈರೆಕ್ಟ್ ಆಗಿ ಹಾಕಿದ್ದೀನಿ, ಅದು ಏನಿಲ್ಲ ಅಂದ್ರೆ ಹಾಫ್ ಅನ್ ಅವರ್ ಇಂದ ಮುಕ್ಕಾಲ್ ಅವರಲ್ಲಿ ಮುಗ್ದೋಗಿದೆ, ಹಾಫ್ ಅನ್ ಅವರಲ್ಲೆಲ್ಲ ಮುಗ್ದೋಗಿದೆ. ಸೊ ನಾವು ಒಂದು ಬ್ಲೌಸ್ನ ಶುರು ಮಾಡಿದ್ರೆ ಒಂದಿನ 2 ದಿನ ಎಲ್ಲ ಆಗುತ್ತೆ. ನೀವು ಹೇಗೆ ಅಷ್ಟು ಫಾಸ್ಟ್ ಆಗಿ ಮಾಡ್ತೀರಾ, ಇಷ್ಟೆಲ್ಲ ಕೆಲಸ ನೀವು ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ ಸುಮಾರಷ್ಟು ದಿವಸದಿಂದ ನನ್ ಕಮೆಂಟ್ ಬರ್ತಾ ಇತ್ತು. ಸೊ ಇವತ್ತು ಆ ಕಮೆಂಟ್ಗೆ ಉತ್ತರ ಕೊಡ್ತಾ ಇದ್ದೀನಿ. ಸೊ ಫಸ್ಟು ಯಾರ್ಯಾರೆಲ್ಲ ವಿಡಿಯೋ ಹೇಗೆಲ್ಲ ನೋಡ್ತಿರ್ತೀರಾ, ಸೋಫಾ ಮೇಲೆ ಈಗ ವಾರ್ಕೊಂಡು ನೋಡ್ತಾ ಇರ್ತೀರಾ, ಅಥವಾ ಈಗ ಮಲ್ಕೊಂಡು ನೋಡ್ತಾ ಇರ್ತೀರಾ, ಒಂಥರ ಲೇಜಿಯಾಗಿ ಕೂತ್ಕೊಂಡು ನೋಡ್ತಾ ಇರ್ತೀರಾ. ಸೊ ಅಂಥವ್ರೆಲ್ಲ ದಯವಿಟ್ಟು ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ. ಕೂತಿರ್ತೀರಾ, ನಿಮ್ ಭುಜ ಹೀಗೆ ನೇರ ಇರ್ಲಿ, laziness ಬೇಡ, ಸ್ಟ್ರೈಟ್ ಆಗಿ ಕೂತ್ಕೊಂಡು ನೋಡಿ. ಫಸ್ಟ್ ಇದು ಫಾಲೋ ಮಾಡಿ, ಆಮೇಲೆ ನಿಮ್ಗೆ ವಿಡಿಯೋ ನೀಟಾಗಿ ತಲೆಗೆ ಹೋಗುತ್ತೆ.
ಫಸ್ಟ್ ಲೇಜಿ ಏನ್ ಸೋಮಾರಿತನ ಇದೆ, ನೀವು ಏನು ಮೊಬೈಲ್ ನೋಡ್ತಾ ಇರ್ತೀರಾ, ಸೊ ಅಲ್ಲಿಂದನೇ ಶುರು ಮಾಡಬೇಕು. ನೀವು ಯಾವ ರೀತಿ ಮೊಬೈಲ್ನ ನೋಡಬೇಕು, ಫಸ್ಟ್ laziness ನ ಬಿಟ್ಟು ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ. ಕೂತ್ಕೊಂಡೇ ನೋಡಿ, ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ. ಒಂಥರ ಮಲ್ಕೊಂಡು ಹಿಂಗೆ ಹಿಂಗೆ ಇದೆಲ್ಲ ಬೇಡ. ಫಸ್ಟ್ ಅಂತೂ ನೀವು laziness ನ ಕ್ಲಿಯರ್ ಮಾಡ್ಕೊಳ್ಳೋದೆ ಈ ಸ್ಟೆಪ್ ಇಂದ ಶುರು ಮಾಡಿ. ಕ್ಲಿಯರ್ ಆಗಿ ಭುಜ ನೇರವಾಗಿ ಇಟ್ಕೊಂಡು ಕೂತ್ಕೊಳ್ಳಿ, ಓಕೆನಾ? ಸೊ ಇದಾದ್ಮೇಲೆ ನೀವು ಫಸ್ಟ್ ಮಾಡ್ಬೇಕಾಗಿರೋದು, ಯಾವುದೇ ಕೆಲಸ ಶುರು ಮಾಡಿ ಅದ್ರ ಮೇಲೆ 100ಕ್ಕೆ 100% ನೀವು ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಕೆಲವ್ರು ಹೇಳ್ತಾರೆ, 2 ದಿವಸ ಹೊಲಿತೀನಿ ನಾನು ಒಂದು ಬ್ಲೌಸ್ನ, ಅಥವಾ ಬೆಳಗ್ಗೆಯಿಂದ ರಾತ್ರಿವರೆಗೂ ಹೊಲಿತೀನಿ, ನೀವು ಅಷ್ಟು ಬೇಗ ಹೊಲಿತೀರಾ, ಅಷ್ಟೆಲ್ಲ ಕೆಲಸ ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ. ಸೊ ನೋಡಿ, ಫಸ್ಟು ಸೋಮಾರಿತನ ಬಿಡಬೇಕು. ಸೋಮಾರಿತನ ಬಿಟ್ಟು ನಾವ್ ಇವಾಗ ಏನು ಒಂದು ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಲಿಕ್ಕೆ ಕೂರ್ತೀವಿ, ಸೊ ಕೂತಾಗ ಫುಲ್ ಕಾನ್ಸಂಟ್ರೇಟ್ ಅದ್ರ ಮೇಲೆ ಇರಬೇಕು. ಸೊ ಕೆಲವ್ರು ಏನ್ ಮಾಡ್ತೀರಾ, ಆ ಬ್ಲೌಸ್ನ ಸ್ಟಿಚಿಂಗ್ನ ಕಂಪ್ಲೀಟ್ ಒಂದು ಹೊಲಿಗೆ ಹಾಕ್ತೀರಾ, ಮೊಬೈಲ್ ಇಟ್ಕೊಳ್ತೀರಾ, ನೋಡ್ತೀರಾ. ಸೊ ಏನಕ್ಕಂದ್ರೆ ನಿಮ್ಗೆ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇರಲ್ಲ, ಏನಕ್ಕೆ ಲೇಟ್ ಆಗುತ್ತೆ, ನೀವು ಏನಕ್ಕೆ ಒಂದಿನ 2 ದಿನ ಎಲ್ಲ ತಗೊಳ್ತೀರಾ ಬ್ಲೌಸ್ ಹೊಲಿಲಿಕ್ಕೆ. ಫಸ್ಟ್ ನಿಮಗೆ ಕೆಲ್ಸದ ಮೇಲೆ ಇಂಟ್ರೆಸ್ಟ್ ಬರಬೇಕು, ನೀವು ಸ್ಟಿಚಿಂಗ್ ಮಾಡ್ತಿರೋದ್ರ ಮೇಲೆ ಇಂಟ್ರೆಸ್ಟ್ ಬರಬೇಕು. ನಿಮ್ಗೆ ಆ ಇಂಟ್ರೆಸ್ಟ್ ಇರಲ್ಲ ಏನಕ್ಕೆ? ಸೊ ಹಾಗಾಗಿ ಏನ್ ಇಂಟ್ರೆಸ್ಟ್ ಇರಲ್ಲ, ಹಾಗಾಗಿ 2 ದಿನ ಆಗುತ್ತೆ. ಫಸ್ಟ್ ಕಾನ್ಸಂಟ್ರೇಟ್ ಮಾಡಬೇಕು, ನೀವು ಅದ್ರ ಮೇಲೆ ಕೂತ್ಕೊಳ್ಬೇಕು. ಫಸ್ಟ್ ನೀವು ಟೈಮಿಂಗ್ಸ್ ಹಾಕೊಳ್ಬೇಕು. ಸೊ ಇದನ್ನ ನಾನು 1 ಅವರ್ ಅಲ್ಲಿ ಕಂಪ್ಲೀಟ್ ಮಾಡಬೇಕು. ಸೊ ಮೈಂಡ್ ಅಲ್ಲಿ ಸೆಟ್ ಮಾಡ್ಕೊಳ್ಬೇಕು. ಸೆಟ್ ಮಾಡ್ಕೊಂಡು ಮೊಬೈಲ್ ಅದು ಇದು ಎಲ್ಲ ಪಕ್ಕದಲ್ಲಿ ಇಟ್ಟುಬಿಡಿ. 1 ಅವರ್ ಅಲ್ಲಿ ಏನು ಕಳ್ಕೊಳ್ಳೋದಿರಲ್ಲ ಅಲ್ವಾ? ಏನು ಒಂದು ಲಂಚ್ ಟೈಮ್ ಮಾಡ್ಬೇಕಾಗಿಲ್ಲ, ಏನಿಲ್ಲ. ಟಿಫನ್ ಮಾಡ್ಬಿಟ್ಟು ಕೂತ್ಕೊಂಡ್ರೆ 1 ಅವರ್ ಅಲ್ಲಿ ಕಂಪ್ಲೀಟ್ ಆಗುತ್ತೆ. ಲಂಚ್ ಟೈಮ್ ಅಷ್ಟೊತ್ತಿಗೆ ನಿಮ್ದು ಕಂಪ್ಲೀಟ್ ಆಗ್ಬಿಡುತ್ತೆ. ಎಲ್ಲಿಗೂ ಅಲ್ಲಾಡಬಾರ್ದು, ಕೂತ್ಕೊಂಡು ಸ್ಟಿಚ್ ಮಾಡ್ತಾ ಇರ್ಬೇಕಷ್ಟೇ. ನೀವು ಮಾಡಕ್ ಕೂತ್ಕೊಂಡ್ರೆ 1 ಅವರ್ ಏನ್ ಬೇಕಾಗಿಲ್ಲ, ಹಾಫ್ ಅನ್ ಅವರ್ ಇಂದ ಮುಕ್ಕಾಲ್ ಅವರ್ ಅಲ್ಲಿ, ಎಂತ ಬಿಗಿನರ್ಸ್ ಆದ್ರೂ ಮುಕ್ಕಾಲ್ ಅವರ್ ಅಲ್ಲಿ ಕಂಪ್ಲೀಟ್ ಮಾಡ್ಬೋದು. ಏನಕ್ಕಂದ್ರೆ ಫುಲ್ ಕಾನ್ಸಂಟ್ರೇಟ್ ನೀವು ಬ್ಲೌಸ್ ಸ್ಟಿಚಿಂಗ್ ಮಾಡೋದ್ರ ಮೇಲೆ ಬೀಳ್ಬೇಕು. ಸೊ ಬ್ಲೌಸ್ ಸ್ಟಿಚಿಂಗ್ ಏನಕ್ಕೆ ತಗೊಂಡಿದ್ದೀನಿ ಆ ಕಾನ್ಸೆಪ್ಟ್ ಅಂತಂದ್ರೆ, ನಂದು ಟೈಲರಿಂಗ್ ಬೇಸಿಸ್, ಹಾಗಾಗಿ ತಗೊಂಡಿದ್ದೀನಿ. ನೀವು ಟೈಲರಿಂಗ್ ಬಿಟ್ಟು ಬೇರೆ ಯಾರ್ಯಾರೆಲ್ಲ ವೀಕ್ಷಕರು ನೋಡ್ತಾ ಇದ್ದೀರಾ, ನೀವು ಟೈಲರಿಂಗ್ ಫೀಲ್ಡ್ ಅಲ್ಲಿ ಇರಲ್ಲ, ನೀವು ಏನೇ ಕೆಲಸ ಮಾಡಿ, ಯಾವ್ದಾದ್ರು ಕೆಲಸ ಮಾಡಿ, ದಯವಿಟ್ಟು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಸೊ ಒಂದಿನ 2 ದಿನ ಎಳ್ದಾಡೋ ಬದಲು ಫಸ್ಟ್ 1 ಅವರ್ ನೀಟಾಗಿ ಕೂತ್ಕೊಂಡು ಆ ಕೆಲಸ ಮಾಡ್ಬಿಟ್ಟು ಮುಗಿಸ್ಬಿಟ್ಟು, ಸೊ ಆಮೇಲೆ ನೀವು ಬೇರೆ ಕೆಲ್ಸಕ್ಕೆ ಕೈ ಹಾಕಿ. ಸೊ ಅವಾಗ ನಿಮ್ಗೆ laziness ಇರಲ್ಲ. ಏನಕ್ಕೆ ಯಾವಾಗ laziness ಬರುತ್ತೆ, ನಿಮ್ಗೆ ಭಯ ಇರಲ್ಲ, ಅಯ್ಯೋ ಬಿಡು ಇವತ್ತಲ್ಲ ಅಂದ್ರೆ ನಾಳೆ ಮಾಡ್ಕೊಂಡ್ರಾಯ್ತು, ನಾಡಿದ್ ಮಾಡ್ಕೊಂಡ್ರಾಯ್ತು. ಸೊ ಈ ರೀತಿ ಕೇರ್ಲೆಸ್ ಇರುತ್ತಲ್ಲ, ಸೊ ಇದು ನಿಮ್ಗೆ ಸೋಮಾರಿತನ ಬರಕ್ಕೆ ಮೇನ್ ರೀಸನ್. ನಮ್ಗೆ ಆ ರೀತಿ ಸೋಮಾರಿತನ ಮಾಡ್ಕೊಳಕ್ಕೆ ಟೈಮೇ ಇರಲ್ಲ. ಏನಕ್ಕೆ ಅಂದ್ರೆ ನಮ್ಗೆ ವರ್ಕ್ ಮೇಲೆ ವರ್ಕ್, ವರ್ಕ್ ಮೇಲೆ ಪ್ರೆಷರ್ ಇರುತ್ತೆ. ಈಗಂತೂ ಮದ್ವೆ ಸೀಸನ್ ನೋಡಿ, ಡೈಲಿ ವಿಡಿಯೋ ಆಗ್ತಿದೆ. ಈ ನಡುವೆ ನಿಮ್ಗೆ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕೇ ಇಲ್ಲ ನಾನು. ಸೊ ಇವತ್ತು ನಾನು ವಿಡಿಯೋ ಮಾಡ್ಲೇಬೇಕು ಅಂತ ಹೇಳಿ ನಾನು ನಿನ್ನೆ ರಾತ್ರಿನೇ ಮೈಂಡಲ್ಲಿ ಸೆಟ್ ಮಾಡ್ಕೊಂಡಿದ್ದೆ, ನಾನು ಮಾಡ್ಲೇಬೇಕು, ನಾಳೆ ಏನಾದ್ರೂ ಅಟ್ ಎನಿ ಕಾಸ್ಟ್ ಒಂದು ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ಲೇಬೇಕು ಅಂತ ಹೇಳಿ ನಿನ್ನೆ ರಾತ್ರಿನೇ ನಾನು ಮೈಂಡ್ ಸೆಟ್ ಮಾಡ್ಕೊಂಡಿದ್ದೆ. ಆ ಮೈಂಡ್ ಸೆಟ್ಟಿಂಗ್ ಏನಾಯ್ತು, ಬೆಳಿಗ್ಗೆ ಅದು ತಲೆಯಲ್ಲಿ ಕೂತಿತ್ತಲ್ಲ, ಬೇಗ ಎಚ್ಚರ ಆಯ್ತು.
ಯಾವ ಅಲಾರಾಮು ಬೇಕಿಲ್ಲ, ಏನು ಬೇಕಿಲ್ಲ. ಏನಕ್ಕೆ ನಾಳೆ ನಾನು ಇಂತಿಂತ ಕೆಲಸ ಮಾಡಬೇಕು, ಸೊ ಇಷ್ಟು ಬ್ಲೌಸ್ ಕಂಪ್ಲೀಟ್ ಮಾಡಬೇಕು, ಇಷ್ಟುದು ನಾನು ವಿಡಿಯೋ ಮಾಡಬೇಕು, ಏನೇನು ನಂದು ವರ್ಕ್ ಪ್ರೆಷರ್ ಇರುತ್ತೆ ಅದನ್ನೆಲ್ಲ ಒಂದು ಲಿಸ್ಟಲ್ಲಿ ಹಾಕೊಂಡು ಮೈಂಡಲ್ಲಿ ಇಟ್ಕೊಂಡೆ ನಾನು ಮಾಡಲೇಬೇಕು ಅಂತ. ಸೊ ಇವತ್ತು ಅದ್ರದ್ದು ವಿಡಿಯೋ ನಿಮಗೆ ಅಪ್ಲೋಡ್ ಮಾಡೋಕ್ಕಾಗ್ತಾ ಇದೆ. ಸೊ ಓಕೆನಾ? ಹಾಗೆ ನೀವು ನಾಳೆ ಏನೇನು ಮಾಡಬೇಕು ಅಂತ ಹೇಳಿ ಇವತ್ತೇ ನೀವು ಮೈಂಡಲ್ಲಿ ಹಾಕೊಳ್ಬೇಕು. ಸೊ ನಾಳೆ ನಾನು 4 ಬ್ಲೌಸ್ ಸ್ಟಿಚ್ ಮಾಡಬೇಕಾ, ಅದ್ರ ಬಗ್ಗೆ ಐಡಿಯಾ ಮಾಡ್ಕೊಳ್ಳಿ. ನಾನು 4 ಬ್ಲೌಸ್ ಸ್ಟಿಚ್ ಮಾಡಬೇಕು, ಟಿಫನ್ ಆದ್ಮೇಲೆ 2 ಬ್ಲೌಸ್ ಸ್ಟಿಚ್ ಮಾಡ್ತೀನಿ, ಅದಾದ್ಮೇಲೆ ಲಂಚ್ ಬ್ರೇಕ್ ತಗೊಳ್ತೀನಿ, ಅದಾದ್ಮೇಲೆ ಇನ್ನೆರಡು ಕಂಪ್ಲೀಟ್ ಮಾಡ್ಬಿಡ್ತೀನಿ, ಅದಾದ್ಮೇಲೆ ನಾನು ನನ್ನ ಬೇರೆ ಕೆಲಸಕ್ಕೆ ನಾನು ಬೇರೆ ಇದ್ದೇ ಇರುತ್ತೆ. ಸೊ ಅದ್ರ ಬಗ್ಗೆ ನಾನು ಕಾನ್ಸಂಟ್ರೇಟ್ ಮಾಡ್ತೀನಿ ಅಂತ ಹಿಂದಿನ ದಿನಾನೇ ನೀವು ಪ್ಲಾನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಖಂಡಿತ ನಿಮ್ಗೆ ಅಲ್ಲಿ ಸಕ್ಸಸ್ ಅಂತೂ ಸಿಕ್ಕೇ ಸಿಗುತ್ತೆ. laziness ಬರೋಕ್ಕೆ ಚಾನ್ಸೇ ಇಲ್ಲ. ಸೋಂಬೇರಿತನ ಹೋಗೋಕೆ ಇನ್ನೊಂದು ಸ್ಟೆಪ್, ಸೊ ಇದು ಬಹಳನೇ ಇಂಪಾರ್ಟೆಂಟ್ ಆದ ಸ್ಟೆಪ್. ಸೊ ಇದನ್ನ ಪ್ರತಿಯೊಬ್ರು ಫಾಲೋ ಮಾಡಿದ್ರೆ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಸೊ ಏನದು ಅಂತ, ಸೊ ನಾವು ಫಸ್ಟು ಮೈಂಡಲ್ಲಿ ಸೆಟ್ ಮಾಡ್ಕೊಳ್ಬೇಕು, ಲೈಫಲ್ಲಿ ನಾವೇನಾದ್ರೂ ಅಚೀವ್ ಮಾಡಲೇಬೇಕು. ಟ್ರಾಫಿಕ್ ಸೌಂಡ್ ಜಾಸ್ತಿ, ಸಾರಿ, ಮೇನ್ ರೋಡಲ್ಲಿದೆ ಶಾಪು. ಸೊ ಫಸ್ಟು ನಾವು ಮೈಂಡಲ್ಲಿ ಸೆಟ್ ಮಾಡ್ಕೊಳ್ಬೇಕು, ಲೈಫಲ್ಲಿ ನಾವೇನಾದ್ರೂ ಅಚೀವ್ ಮಾಡಲೇಬೇಕು ಅಂತ. ಸೊ ನಾನು ಇಲ್ಲಿ ಅಚೀವ್ ಅಂತ ಅಂದಿದ ತಕ್ಷಣ ಎಲ್ಲರಿಗೂ ನಾವೇನಪ್ಪ ಮಾಡೋಕ್ಕಾಗತ್ತೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹಾಗೆ ಹೀಗೆ ಅಂತ ತಲೆಯಲ್ಲಿ ಬರುತ್ತೆ. ಖಂಡಿತ ಇಲ್ಲಿ ಯಾರಿಗೂ ನಾನು ಹೀರೋಯಿನ್ ಆಗಿ, ಹೀರೋ ಆಗಿ, ಅಥವಾ ಅಂಬಾನಿ ಆಗಿ, ಅಥವಾ ನೀವು ಚಿನ್ನದ ಅಂಗಡಿ ಇಡಿ, ಸೊ ಇದನ್ನೆಲ್ಲ ನಾನು ಯಾರಿಗೂ ಹೇಳ್ತಾ ಇಲ್ಲ. ನೀವ್ ಯಾವ್ದಾದ್ರು ಕೆಲಸ ಮಾಡಿ. ಸಪೋಸ್ ಇವಾಗ ನಾನು ತುಂಬಾ ಕೆಲಸ ಕಡಿಮೆ ಕೆಲಸ ಅಂತ ಅಂದ್ರೆ ಏನು ಓದಿಲ್ದಿರೋರು ಮಾಡ್ತಾರಲ್ಲ ಗಾರೆ ಕೆಲಸ. ಸೊ ಆಲ್ಮೋಸ್ಟ್ ಇದಕ್ಕೆ ಸ್ವಲ್ಪ ತುಂಬಾ ಓದಿರೋರು ನಾನು ನೋಡಿಲ್ಲ ನನ್ನ ಪ್ರಕಾರ. ಓದಿಲ್ದಿರೋರೆ ಆಲ್ಮೋಸ್ಟ್ ಅಲ್ಲಿ ಜಾಯಿನ್ ಆಗೋದು, ಗಾರೆ ಕೆಲ್ಸಕ್ಕೆ ಹೋಗೋದು. ಸೊ ಗಾರೆ ಕೆಲಸ ಒಂದು ಹೆಲ್ಪರ್ ಕೆಲ್ಸಕ್ಕೆ ಸೇರ್ಕೊಳ್ತಾರೆ ಅಂದ್ರೆ ಅವ್ರು ಅದ್ರಲ್ಲೇ ಇದ್ಬಿಡ್ತಾರಾ? ಸೊ ಅಲ್ಲಿ ಒಂದು ಹೆಲ್ಪರ್ ಕೆಲಸ ಮಾಡ್ಲಿ, ಒಂದು ಮಣ್ಣೋರ ಕೆಲಸ ಮಾಡ್ಲಿ, ಅವರು ಫಸ್ಟ್ ನೆಕ್ಸ್ಟ್ ಟಾರ್ಗೆಟ್ ಇಟ್ಕೊಳ್ಬೇಕು. ಅವ್ರಿಗಿನ್ನ ದೊಡ್ಡ ಕೆಲಸ ಯಾವುದು, ನೆಕ್ಸ್ಟ್ ಲೆವೆಲ್, ಒಂದು ಕೆಲ್ಸಕ್ಕಿನ್ನ ಒಂದು ದೊಡ್ಡ ದೊಡ್ಡ ಕೆಲಸ ಇದ್ದೇ ಇರುತ್ತೆ. ಸೊ ಅದಾದ್ಮೇಲೆ ಗಾರೆ ಕೆಲಸ ಆದ್ಮೇಲೆ ಮನೆ ಬಿಲ್ಡಿಂಗ್ ಕಟ್ಟೋ ಕೆಲಸನ ನಾನು ನೆಕ್ಸ್ಟ್ ಕಲೀಲೇಬೇಕು. ಸೊ ಅವಾಗ ಏನು ಹೆಲ್ಪರ್ ಕೆಲಸ ಇದೆ ಅದಕ್ಕಿನ್ನ ಅದಕ್ಕೆ ಸ್ಯಾಲ್ರಿ ಜಾಸ್ತಿ ಇರುತ್ತೆ, ನಾನು ಅದನ್ನ ಕಲೀಲೇಬೇಕು ಅನ್ನೋದು ಮೈಂಡಲ್ಲಿ ಸೆಟ್ ಆಗ್ಬೇಕು. ಅದಾದ್ಮೇಲೆ ನಾನು ಮೇಸ್ತ್ರಿನೇ ಆಗ್ಬೇಕು. ಸೊ ನಾ ಇದೆಲ್ಲ ಕೆಲಸ ಕಲ್ತ್ಕೊಂಡ್ರು ಇದ್ರ ಬಗ್ಗೆ ಎಲ್ಲ ಐಡಿಯಾ ತಿಳ್ಕೊಂಡ್ರೆ ನಾನು ಮೇಸ್ತ್ರಿ ಆಗ್ಬೋದು. ಸೊ ಈ ರೀತಿ ನೀವ್ ಏನ್ ಕೆಲಸ ಮಾಡ್ತಿರ್ತೀರಾ, ನಿಮ್ಮ ಇದು ನೀವು ಲೈಫಲ್ಲಿ ನಾನು ಈ ತರ ಸ್ಟೆಪ್ ಬೈ ಸ್ಟೆಪ್ ಹತ್ತಬೇಕು ಅನ್ನೋದನ್ನ ನೀವು ತಲೆಯಲ್ಲಿ ಇಟ್ಕೊಂಡ್ರೆ ಖಂಡಿತ ನಿಮ್ಗೆ ಸೋಂಬೇರಿತನ ಅನ್ನೋದು ಬರಲ್ಲ. ಏನಕ್ಕಂದ್ರೆ ಮೈಂಡಲ್ಲಿ ಸೆಟ್ ಆಗ್ಬಿಟ್ಟಿರುತ್ತೆ, ನಾವು ಬೆಳಿಲೇಬೇಕು, ಮುಂದುವರಿಲೇಬೇಕು, ನಾನು ದೊಡ್ಡದಾಗಿ ಬೆಳಿಲೇಬೇಕು. ದೊಡ್ಡದಾಗಿ ಅಂದ್ರೆ ಹಾಗಲ್ಲ, ನಾನು ಈಗ ಹೇಳದ್ನಲ್ಲ, ನೀವೇನ್ ಕೆಲಸ ಮಾಡ್ತಾ ಇರ್ತೀರಾ ಅದ್ರಲ್ಲೇ. ಸೊ ಇನ್ನೂ ಒಂದು ಸಿಂಪಲ್ ಆಗಿ ಉದಾಹರಣೆ ಕೊಡ್ಬೇಕು ಅಂದ್ರೆ, ಬೀದಿ ವ್ಯಾಪಾರಿ, ಬೀದಿ ಬದಿನಲ್ಲಿ ವ್ಯಾಪಾರಿಗಳನ್ನ ನೋಡ್ತಿರ್ತೀರಾ, ಸುಮಾರಷ್ಟು ಜನ ಇದಾರೆ ಇವತ್ತು. ಅದ್ರಲ್ಲಿ ಅದೇ ವ್ಯಾಪಾರದಿಂದ ತುಂಬಾ ದುಡ್ಡು ಮಾಡಿ ಒಳ್ಳೊಳ್ಳೆ ಪೊಸಿಷನ್ ಅಲ್ಲಿ ಇದ್ದಾರೆ. ಸೊ ಬೀದಿ ಬದಿ ವ್ಯಾಪಾರಿ ಏನು ಬೀದಿ ಮೇಲೆ ನಿಂತು ಒಂದ್ ತಳ್ಳೋ ಗಾಡಿ ಹಾಕೊಂಡು ತರಕಾರಿ ಮಾರ್ತಿರ್ತಾರಲ್ವಾ, ಸೊ ಅವ್ರಿಗೂ ನಿಮ್ಮಲ್ಲಿ ಯಾರಾದ್ರೂ ಇದ್ರೆ ನೀವು ಅನ್ಕೊಳ್ಬೇಕು. ಸೊ ಇದನ್ನ ನಾನು ಸೋಂಬೇರಿತನ ಮಾಡೋರಿಗೆ ಹೇಳ್ತಾ ಇದ್ದೀನಿ, ಅಚೀವ್ ಮಾಡಿರೋರು ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಸೋಂಬೇರಿಗಳಿಗೆ. ಸೊ ಲೈಫ್ ಲಾಂಗ್ ಬೀದಿನಲ್ಲೇ ನಿಂತ್ಕೊಂಡು ತರಕಾರಿ ಮಾರಿ ಅವತ್ತಿಂದ ಅವತ್ತಾಯ್ತು ನನ್ನ ಜೀವನ ಮುಗೀತು ಅನ್ನೋದು ಮೈಂಡಲ್ಲಿ ಇಟ್ಕೊಳ್ದಿರಾ, ನಾನಿವತ್ತು ಬೀದಿ ಬದಿನಲ್ಲಿ ನಿಂತು ತಳ್ಳೋ ಗಾಡಿ ಮೇಲೆ ವ್ಯಾಪಾರ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟು ಒಂದು ಚಿಕ್ಕದಾಗಿ ಒಂದು ಶಾಪ್ ಮಾಡಬೇಕು. ಸೊ ಶಾಪ್ ಮಾಡ್ತೀರಾ, ಅದಾದ್ಮೇಲೆ ನಾನು ಒಂದು ದೊಡ್ಡ ಶಾಪ್ನ ಬಾಡಿಗೆ ತಗೊಂಡು ನಾನು ಅಲ್ಲೊಂದು 4 ಜನನ ಕೆಲ್ಸಕ್ಕೆ ಇಟ್ಕೊಂಡು ನಾನು ನನ್ನ ಏನ್ ತರಕಾರಿ ಬಿಸ್ನೆಸ್ ಇದೆ ಅದನ್ನ ದೊಡ್ಡದಾಗಿ ಬೆಳೆಸ್ಕೊಳ್ಬೇಕು. ಸೊ ಇದು ತಲೆಯಲ್ಲಿದ್ರೆ ದಿನ ಯಾವಾಗ್ಲೂ ಅಷ್ಟೇನೆ ನಿಮ್ ತಲೆಯಲ್ಲಿ ಓಡ್ತಾ ಇರುತ್ತೆ, ನೆಕ್ಸ್ಟ್ ಸ್ಟೆಪ್ ನಾನು ಏನ್ ತಗೊಳ್ಳಿ, ನಾನು ಇಂಪ್ರೂವ್ ಆಗಕ್ಕೆ ಏನ್ ತಗೊಳ್ಳಿ, ನನ್ನ ಬಿಸ್ನೆಸ್ನ ಹೇಗ್ ಬೆಳೆಸ್ಕೊಳ್ಳಿ. ಸೊ ಇದು ಮೈಂಡಲ್ಲಿ ಓಡ್ತಾನೇ ಇರುತ್ತೆ. ಈ ತರ ಎಲ್ಲ ನಿಮ್ಗೆ ಥಾಟ್ಸ್ ಮೈಂಡಲ್ಲಿ ಓಡ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಸೋಂಬೇರಿತನ ಬರಲ್ಲ. ಸೊ ಇದಿಷ್ಟು ಸೋಂಬೇರಿತನನ ಹೇಗೆ ಹೋಗ್ಲಾಡ್ಸೋದು ಅನ್ನೋದ್ರ ಬಗ್ಗೆ ನಾನು ಕಂಡುಕೊಂಡಿರುವಂತಹ ಕೆಲವೊಂದು ಟಿಪ್ಸ್, ನಾನು ನನ್ನ ಲೈಫಲ್ಲಿ ಅಳವಡಿಸ್ಕೊಂಡಿರುವಂತಹ ಕೆಲವೊಂದು ಟಿಪ್ಸ್. ಸೊ ಇನ್ನು ಕೆಲವು ಕೇಳ್ತಾ ಇದ್ರಿ, ಮೇಡಮ್ ಇಷ್ಟೆಲ್ಲ ಕೆಲಸ ನೀವು ಹೇಗೆ ಮೇಂಟೈನ್ ಮಾಡ್ತೀರಾ, ನಿಮ್ಮ ರೊಟೀನ್ ಏನು, ನಿಮ್ಮ ಡೈಲಿ ದಿನಚರಿ ಏನು ಅಂತ ಹೇಳಿ. ಸೊ ನಾನು ಟೈಲರಿಂಗ್ ಮಾಡ್ತಾ ಇದ್ದೆ, ಮನೆ ಕೆಲಸನೂ ಮಾಡ್ಕೊಂತಿದ್ದೆ, ತುಂಬಾನೇ ಆರ್ಡರ್ಸ್ ಬರ್ತಿದ್ರು ಅದನ್ನು ನೋಡ್ಕೊಂತಾ ಇದ್ದೆ, ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಈಗ ನಿಮ್ಗೆಲ್ಲರಿಗೂ ಗೊತ್ತು, ನಂದೇ V Fashion wholesale saree house. So ಈ ಕೆಲಸ ಬಂದ್ಮೇಲೆ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೀನಿ. ಸೊ ಇಷ್ಟು ಕೆಲಸದ ಜೊತೆಗೆ ಇದನ್ನ ಹೇಗ್ ಮಾಡ್ತಾ ಇದ್ದೀರಾ? ಸೊ ಇದಕ್ಕೆ ನಾನು ಒಂದು ಹೊಸದಾಗಿ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿದ್ದೀನಿ ನನ್ನ ರೊಟೀನ್, ನನ್ನ ಎನರ್ಜೆಟಿಕ್ ಆಗಿ ಇರೋದಿಕ್ಕೆ. ಸೊ ಅದನ್ನ ನೆಕ್ಸ್ಟ್ ಬರುವಂತಹ ದಿನಗಳಲ್ಲಿ ಸೊ ಅದ್ರ ಬಗ್ಗೆ ನಿಮ್ಗೆ ಡೀಟೇಲ್ ಆಗಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇದಿಷ್ಟು ಇವತ್ತಿನ ಡೀಟೇಲ್. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಏಪ್ರಿಲ್ 27ನೇ ತಾರೀಕಿಂದ blouse back neck design course ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂತವ್ರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.